ನೀವು ಎಂತೆಂಥದೋ ರೀಲ್ ಅನ್ನ ಶೇರ್ ಮಾಡ್ತಾ ಇರ್ತೀರಾ. ಎಲ್ಲರೂ ಟ್ರೈನ್ ಅಲ್ಲಿ ಟ್ರಾವೆಲ್ ಮಾಡ್ತಾರೆ. ಇದು ಎಲ್ಲರಿಗೂ ಬೇಕಾಗಿರುವಂತಹ ವಿಷಯ, ಎಲ್ಲರಿಗೂ ತಿಳಿದಿರಲೇಬೇಕಾಗಿರುವಂತಹ ವಿಷಯ. ಈ ರೀಲ್ ಅನ್ನ ಎಲ್ಲರ ಜೊತೆಗೂ ದಯಮಾಡಿ ಶೇರ್ ಮಾಡಿ. ನೀವೇನಾದ್ರೂ ಟ್ರೈನ್ ಅಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಎಸ್ಪೆಷಲಿ ನೀವು ಹುಡುಗಿ ಆಗಿರ್ತೀರಾ, ಕೆಲವೊಬ್ರು ಹುಡುಗರು ಬಂದು ನಿಮ್ ಜೊತೆ ತುಂಬಾ ಕೆಟ್ಟದಾಗಿ ಬಿಹೇವ್ ಮಾಡ್ತಾ ಇರ್ತಾರೆ, ನಿಮ್ಮ ಜೊತೆ ತುಂಬಾ ಕೆಟ್ಟದಾಗಿ ವರ್ತನೆ ಮಾಡ್ತಾ ಇರ್ತಾರೆ, ನಿಮ್ಮ ಫೋರ್ಸ್ಫುಲಿ ಬಂದು ನಿಮ್ಮ ಸೀಟ್ ಮೇಲೆ ಕೂತ್ಕೊಂಡಿರ್ತಾರೆ, ನಿಮ್ಗೆ ಅನ್ಸೇಫ್ ಫೀಲ್ ಆಗ್ತಿರುತ್ತೆ, ನಿಮ್ಮನ್ನ ಚುಡಾಯಿಸೋದು ಎಲ್ಲಾನು ಮಾಡ್ತಾ ಇರ್ತಾರೆ. ಇಂಥ ಟೈಮಲ್ಲಿ ನೀವೇನ್ ಮಾಡ್ಬೇಕು, ಒನ್ ಏಟ್ ಟೂ ಒಂದು ಎಂಟು ಎರಡು ಅನ್ನುವಂತ ನಂಬರ್ಗೆ ನೀವು ಕಾಲ್ ಮಾಡಿ. ನೆಕ್ಸ್ಟ್ ಸ್ಟೇಷನ್ ಅಲ್ಲೇ ಅವ್ರಿಗೆಲ್ಲರಿಗೂ ಲಾಠಿ ರುಚಿ ತೋರಿಸ್ತಾರೆ. ಇದು railway security help line number. ಈ ಹೆಲ್ಪ್ ಲೈನ್ ನಂಬರ್ ಇದೇ ಕಾರಣಕ್ಕೋಸ್ಕರ ಎಸ್ಟಾಬ್ಲಿಷ್ ಆಗಿರುವಂತದ್ದು. ಯಾರು ತೊಂದರೆಗೆ ಒಳಗಾಗಿರ್ತಾರೆ ನೋಡ್ರಿ, ಅವರಿಗೆ ಸಹಾಯ ಕೂಡ ಆಗುತ್ತೆ. ನಿಮ್ಗೂ ಏನಾದ್ರು ಬೇರೆಯವ್ರಿಗೆ ಸಹಾಯ ಮಾಡ್ಬೇಕಂತ ಅನ್ಸಿದ್ರೆ ಈ ರೀಲ್ ಅನ್ನ ಎಲ್ಲರ ಜೊತೆಗೂ ಶೇರ್ ಮಾಡ್ರಿ. ಯಾಕಂದ್ರೆ ನಿಮ್ಗೆ ಗೊತ್ತಿಲ್ದಂಗೆನೆ ನೀವು ಬೇರೆಯವ್ರಿಗೆ ಸಹಾಯ ಮಾಡ್ತಾ ಇರ್ತೀರಾ. ಇಂಥದ್ದೇ ಇನ್ಫಾರ್ಮೇಟಿವ್ ಕಂಟೆಂಟ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ. ಅಲ್ಲಿ ನಮಸ್ಕಾರ. ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ಇಲ್ಲೊಂದು ಇಂಪಾರ್ಟೆಂಟ್ ವಿಡಿಯೋ ಬಂದಿತ್ತು ನೋಡ್ರಿ ನಮ್ಮ ಕಡೆ ರೀ. ದಯವಿಟ್ಟು ಈ ವಿಡಿಯೋನ ಹೆಣ್ಣು ಮಕ್ಕಳ ನೋಡ್ರಿ, ಮತ್ತು ಹೆಣ್ಣು ಮಕ್ಕಳು ಹಡ್ದಂಥ ತಂದೆ ತಾಯಿನೂ ನೋಡ್ರಿ, ಹೆಣ್ಣು ಮಕ್ಕಳಿದಂಥ ಅಣ್ಣ ತಮ್ಮರೂ ನೋಡ್ರಿ, ಟೋಟಲಿ ಎಲ್ಲರೂ ನೋಡ್ರಿ ಇದನ್ನು. ಯಾಕಂದ್ರೆ ಪ್ರತಿಯೊಬ್ಬರ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ ರೀ. ಇದು ಹೆಲ್ಪ್ಲೈನ್ ನಂಬರ್ ರೀ, ಇದು ಹೆಣ್ಮಕ್ಳಿಗಾಗಿರುವಂಥ helpline number one eight two ಅಂತ ಹೇಳ್ರಿ. ಟ್ರೈನ್ನೊಳಗೆ ಯಾರಾದರೂ ಉಪದ್ಯಾಪಿ ಮಾಡ್ತಿದ್ರಂದ್ರೆ, ಕಾಲು ತುಳಿತಿದ್ರಂದ್ರೆ, ಒಬ್ಬೊಬ್ಬರೇ ಹೆಣ್ಮಕ್ಳು ಟ್ರಾವೆಲ್ ಮಾಡ್ತಿದ್ರಂದ್ರೆ ಈ ನಂಬರನ್ನು ಜರೂರು ಇಟ್ಕೊಂಡು ಟ್ರಾವೆಲ್ ಮಾಡಿರಿ ಅಂತ ನಂದೊಂದು ಸಹೋದರಿಯರ ಹತ್ರ ಕಳಕಳಿಯ ವಿನಂತಿ. ಮತ್ತು ಪಾಲಕರ ಹತ್ರನೂ ರೀ, ಈ ಒಂದು ನಂಬರ್ ಈ ವಿಡಿಯೋ ನೋಡಿದ್ರಂದ್ರೆ ನಿಮ್ಮ ಮಕ್ಕಳಿಗೆ ಈ ನಂಬರನ್ನು ಕೊಡಿರಿ ಸರ. ಇವತ್ತು ಈ ವಿಡಿಯೋವನ್ನು ತೋರಿಸ್ರಿ. ನನ್ನ ಕಡೆ ಒಂದು ಇದೊಂದು ವಿಡಿಯೋ ಬಂದಿತ್ತು ರೀ, ಬೇರೆದವ್ರಿಗೆ ಹೆಲ್ಪ್ ಮಾಡಲಿ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ಇದನ್ನಂತ ನಾನು ಸೇವ್ ಮಾಡಿ ಇಟ್ಕೊಳಕುಂತೀನಿ. ದಯವಿಟ್ಟು ಈಗ ಆಗೇ ಆಗ್ತಾವ್ರಿ ಈ ಥರ ಉಪದ್ಯಾಪಿ ಆಗೇ ಆಗ್ತಾವೆ. ಒಬ್ಬೊಬ್ಬರೇ ಹೆಣ್ಮಕ್ಳು ಅಡ್ಡಾಡ್ಬೇಕಾತಂದ್ರೆ ಈ ಥರ ಸಮಸ್ಯೆ ಆಗೇ ಆಗ್ತಾವೆ. ಹೀಗಾಗಿ ಈ ನಂಬರ್ ಇಟ್ಕೊಳ್ಳೋದ್ರಿಂದ ಯಾರಾದರೂ ಉಪದ್ಯಾಪಿ ಮಾಡಿದರೆ ಸಡನ್ನಾಗಿ ಫೋನ್ ಹಚ್ಚಿದ ತಕ್ಷಣ ಮುಂದಿನ ಸ್ಟೇಷನ್ ಅನ್ನೋದ್ರೊಳಗೆ ಪೊಲೀಸರು ಬಂದು ಹಾಜರಾಗಿ ಈ ಉಪದ್ಯಾಪಿ ಮಾಡೋರಿಗೆ, ನಿಮ್ಗೆ ತೊಂದರೆ ಕೊಡೋರಿಗೆ ಅರೆಸ್ಟ್ ಮಾಡಿಬಿಡ್ತಾರೆ ರೀ. ನೋಡ್ರಿ, ಇದೇ ಹಿಂಗೆ ಕಾಲು ತುಳಿಯೋದು, ನಿಮ್ಗೆ ಏನೋ ಮಿಸ್ಬಿಹೇವ್ ಮಾಡ್ತಿರ್ತಾರೆ ಟ್ರೈನ್ನೊಳಗೆ, ಅವ್ರಿಗೇನು ಗೊತ್ತಾಗ್ಲಾರ್ದಂಗೆ ಫೋನ್ ಹಚ್ಬೇಕು ರೀ ತಂಗಿಯರ ಸಹೋದರಿಯರೇ. ಹಾಂ ರೀ, ಅವ್ರಿಗೆ ಗೊತ್ತಾಗುವಂಗೆ ಮತ್ತು ಫೋನ್ ಹಚ್ಚಿದ್ರಿ ಅಂದ್ರೆ ನಿಮ್ಗೆ ಏನರ ಮಾಡಿಬಿಡ್ತಾರೆ ಅವ್ರು, ಅನಾಹುತ ಮಾಡ್ಬೋದು ರೀ. ಸೂಕ್ಷ್ಮ ಆಗಿರಿ, ಗೊತ್ತಿರೋ ಅನ್ನೋರ್ಗತೆ ಒಂದು ಏನಿಲ್ಲ ರೀ, ಮಾತಾಡಂಗಿಲ್ಲ ರೀ, ಬರೀ ಕಾಲ್ ಮಾಡೋದ್ರಿ ಅಷ್ಟೇ ರೀ. ಫೋನ್ ಎತ್ತಿದಂಗೆ ಮಾಡಿ ಅವ್ರು ಏನು ಮಾಡ್ತಾರೆ ಮಾಡಿಸ್ಕೊಂಡು ಕಾಲು ತುಳಿದ್ರು ಕೈ ತುಳಿದ್ರು ಏನು ಮಾಡಿದ್ರು ಏನೂ ಗೊತ್ತಾಗಬಾರ್ದು ರೀ. ಪಟಕ್ನ ಫೋನ್ ಎತ್ತಿ ಅವ್ರಿಗೆ ಗೊತ್ತಾಗ್ಲಾರ್ದಂಗೆ ಒಂದು ಮಿಸ್ ಕಾಲ್ ಕೊಟ್ರೆ ಅಂದರೆ ಮುಂದಿನ ಸ್ಟೇಷನ್ ಅನ್ನೋದ್ರೊಳಗೆ ನಿಮ್ಗೆ ಪೊಲೀಸರ ಸಹಾಯ ಬರ್ತೈತೆ ಅನ್ನೋದು ಈ ವಿಡಿಯೋದ ಒಂದು ವಿಶೇಷ ನೋಡಿರಿ. ದಯವಿಟ್ಟು ಎಲ್ಲ ಹೆಣ್ಮಕ್ಳಿಗೆ ಇದನ್ನು ಶೇರ್ ಮಾಡಿರಿ ಅಂತ ನಂದೊಂದು ವಿನಂತಿ ರೀ. ಏನು ರೀ, ನಿಮ್ಮ ಮನೆಯೊಳಗೆ ಯಾರ್ಯಾರು ಹೆಣ್ಮಕ್ಳು ಇರ್ತಾರೆ, ನಿಜವಾಗ್ಲೂ ಎಲ್ಲರ ಮನೆಗೆ ಹೆಣ್ಮಕ್ಳು ಇದ್ದೇ ಇರ್ತಾರೆ ರೀ. ಪ್ರತಿಯೊಬ್ರಿಗೂ ಇರ್ಲಿಕ್ಕಂತಂದ್ರೆ ಆಜು ಬಾಜು ಅಕ್ಕ ತಂಗಿಯರಿಗೆ ಹೆಲ್ಪ್ ಆಕೈತಿ, ನಿಮ್ಮ ಸಂಬಂಧಿಕರಿಗೆ ಹೆಲ್ಪ್ ಆಕೈತಿ ರೀ. ದಯವಿಟ್ಟು ಈ ವಿಡಿಯೋವನ್ನು ಶೇವ್ ಮಾಡ್ಕೊಂಡು ಇಟ್ಕೊಂಡು ಎಲ್ಲರಿಗೂ ಶೇರ್ ಮಾಡಿ ಅನ್ನೋದೇ ನಂದೊಂದು ಕಳಕಳಿಯ ವಿನಂತಿ ರೀ.